ಹಾಯ್ ಎಲ್ಲರಿಗೂ, welcome back to my YouTube channel Rakshitha's mini vlog. ಇದು ನನ್ನ ಡೇ ಫೈವ್ನ ಬ್ಲಾಗ್ ಆಗಿರುತ್ತೆ. ಆ್ಯಂಡ್ ಇದು ನಿನ್ನೆ ಕಂಟಿನ್ಯೂಷನ್ ಪಾರ್ಟ್ನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬಂದು ನಾವು ಹೋಗಿದ್ದು ನಿನ್ನೆ ಹೋಗಿರೋ ಸೇಮ್ ಸ್ಪಾಟ್ಗೆ ಮತ್ತೆ ಹೋಗಿದ್ದೆ, ಏನೋ ಬೇಕಿತ್ತು ಅಂತ ಹೇಳಿ. ಸೊ ಹಾಗಾಗಿ ಅಲ್ಲಿ ಕ್ಲಿಪ್ಸ್ನ ನಾನಿಲ್ಲಿ ಅಪ್ಲೋಡ್ ಮಾಡಿಲ್ಲ. ಆ್ಯಂಡ್ ಅಲ್ಲಿಗೆ ಹೋಗಿ ಬಂದಾದಮೇಲೆ ಆ್ಯಕ್ಚುಲಿ ಅಲ್ಲಿ ಮಾರ್ಕೆಟಲ್ಲಿ ಚಕ್ಕೋತ ಸಿಕ್ಕಿತ್ತು ಅಂತ ಹೇಳಿಬಿಟ್ಟು ನನಗೆ ತಿನ್ನಬೇಕು ಅನ್ನಿಸ್ತು ಅಂತ ತೊಗೊಂಡಿದ್ದೆ. ಸೊ ನನಗೆ ಈ ಥರ ಡಿಫ್ರೆಂಟಾಗಿರೋ ಫ್ರೂಟ್ಸ್ ಎಲ್ಲ ನನಗೆ ತುಂಬ ಇಷ್ಟ, ಹಾಗಾಗಿ ತೊಗೊಂಡೆ. ಬಟ್ ಇದು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಒಂದು ಸ್ವಲ್ಪ ಹುಳಿ ಹುಳಿ ಥರ ಇತ್ತು, ಅಷ್ಟು ಟೇಸ್ಟ್ ಇರಲಿಲ್ಲ. ಸೊ ಅದಕ್ಕೆ ನಾನು ಉಪ್ಪು, ಖಾರ, ಪೆಪ್ಪರು ಮತ್ತು ಶುಗರ್ ಅದಷ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿಂದೆ. ಟೇಸ್ಟೇನು ಜಾಸ್ತಿ ಇರಲಿಲ್ಲ, ಬಟ್ ದುಡ್ಡು ಕೊಟ್ಟು ತಂದಿದ್ದೀನಿ ಅಂತ ತಿಂದೆ. ಅದಾದಮೇಲೆ ಸಂಜೆಗೆ ನಮ್ಮ ಅತ್ತಿಗೆ ಗೋಬಿ ತೊಗೊಂಬಂದಿದ್ರು. ಸೊ ಎಲ್ಲರೂ ಗೋಬಿ ತಿಂದ್ವಿ. ಆ್ಯಂಡ್ ಇದು ನನ್ನ ಡೇ ಸಿಕ್ಸ್ನ ಬ್ಲಾಗ್ ಆಗಿರುತ್ತೆ. ಇವತ್ತು ಆ್ಯಕ್ಚುಲಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಮನೇಲೇ ಇದ್ವಿ. ಆ್ಯಂಡ್ ಪಾಪುನ ಸಂಜೆ ಟೈಮಿಗೆ ಮಲಗಿಸ್ಬಿಟ್ಟು ಆಚೆ ಸೈಡಿಗೆ ಹೋಗೋಣ ಅಂತ ಹೊರಟು ಬಂದ್ವಿ. ಆ್ಯಂಡ್ ನಾವು ಹೋಗಿದ್ದು ಫಸ್ಟ್ ಬಂದು ಡಿವಿನಿಟಿಗೆ. ಅದು ನಮ್ಮ ಮನೆ ನಿಯರ್ ಇರೋದ್ರಿಂದ ಅದಕ್ಕೆ ಹೋದ್ವಿ. ಬಟ್ ಅಲ್ಲಿ ಏನೂ ನನಗೆ ಇಷ್ಟ ಆಗಲಿಲ್ಲ, ಕಲೆಕ್ಷನ್ಸಿಂದ ಹಿಡಿದು ಪ್ರತಿಯೊಂದು. ಮತ್ತು ವಾಪಸ್ ಗೋಪಾಲನ್ ಮಾಲ್ಗೆ ಹೋಗಿ ಬರ್ಗರ್ ತಿನ್ನೋಣ ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ಬರ್ಗರ್ ತಿನ್ನೋದಕ್ಕೆ ಅಂತ ಆ ಮಾಲ್ಗೆ ಹೋದ್ವಿ. ಯಾಕಂತಂದರೆ ಲಾಸ್ಟ್ ಟೈಮು ಟೇಸ್ಟ್ ಮಾಡಿದ್ರಿಂದ ನನಗೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಾವು ನೀಟಾಗಿ ಬರ್ಗರ್ನ ತಿಂದ್ಬಿಟ್ಟು ಮನೆಗೂ ಪಾರ್ಸಲ್ ತೊಗೊಂಡು ಸೀದಾ ಬಂದ್ವಿ. ಆ್ಯಂಡ್ ಇಲ್ಲಿ ಹೇಳಬೇಕು ಅಂತಂದರೆ ನಾನು ಆಲ್ರೆಡಿ ಇಲ್ಲಿ ಶಾಪ್ ಮಾಡಿದ್ದೆ. ಆ್ಯಂಡ್ ಅವತ್ತಿನ ದಿನವೂ ಬಂದು ಏನಕ್ಕೆ ಹೋಗಿದ್ದು ಅಂದರೆ ನನ್ನ ತಂಗಿಗೇನೋ ಬೇಕಾಗಿತ್ತು, ಸೊ ಅದನ್ನು ತೊಗೊಳ್ಳೋಣ ಅಂತ ಆ ಮಾಲ್ಗೆ ಹೋಗಿದ್ದು, ಅಲ್ಲಿ ತೊಗೊಬಂದಾಯಿತು. ಆ್ಯಂಡ್ ಅದರ ನೆಕ್ಸ್ಟ್ ದಿನ ನಾವು ಹೋಗಿದ್ದು ಮಲ್ಲೇಶ್ವರಂಗೆ. ಆ್ಯಂಡ್ ಇಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಹೊರಡಬೇಕಾದ್ರೆ ಆ್ಯಕ್ಚುಲಿ ಅಲ್ಲೊಂದು ಟೆಂಪಲ್ ಇತ್ತು. ಆ ಟೆಂಪಲಲ್ಲಿ ಏನು ಪ್ರಸಾದ ಕೊಡ್ತಾಯಿದ್ರು. ಸೊ ಹಾಗಾಗಿ ನನಗೂ ಹಸ್ವಾಗ್ತಾಯಿತ್ತು. ಪ್ರಸಾದನ ಇಸ್ಕೊಂಡು ನೀಟಾಗಿ ಹೊಟ್ಟೆ ತುಂಬ ತಿಂದೆ, ತುಂಬ ಚೆನ್ನಾಗಿತ್ತು ಪ್ರಸಾದ. ಅದಾದಮೇಲೆ ಅಲ್ಲಿ ನನ್ನ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗ್ದಿದ್ದು. ನನಗೇನು ಕೆಲಸ ಇತ್ತು ಅಂದರೆ ಒಂದು ನನಗೊಂದು ಏನೋ ಬಟ್ಟೆ ತೊಗೊಳಕ್ಕಿತ್ತು, ಅದನ್ನು ತೊಗೊಂಡೆ. ಅದಾದಮೇಲೆ ನನ್ನ ಫ್ರೆಂಡ್ಗೊಂದು ಗಿಫ್ಟ್ ತೊಗೋಬೇಕಾಗಿತ್ತು, ಅದನ್ನು ತೊಗೊಂಡೆ ನಾನು. ಅದಷ್ಟನ್ನು ತೊಗೊಂಡು ಮುಗಿಸ್ಕೊಂಡು ನಾವು ಸೀದಾ ಮನೆಗೆ ಹೋದ್ವಿ. ಮನೆಗೆ ಹೋಗ್ಬೇಕಾದ್ರೆ ನಿಜವಾಗ್ಲೂ ಪಾಪು ಎದ್ದು ವೆಯ್ಟ್ ಮಾಡ್ತಾಯಿದ್ಲು ನಮಗೆ ಅಂತ. ಆ್ಯಂಡ್ ನಾವು ಸುತ್ತಾಡಿರೋ ಅಷ್ಟು ದಿನವೂ ನಿಜವಾಗ್ಲೂ ಪಾಪನ ಒಂದೇ ಒಂದು ದಿನ ಸೆಕೆಂಡ್ ಡೇ ಬಂದು ಮಾಲಿಗೆ ಕರ್ಕೊಂಡು ಹೋಗಿದ್ದು ಬಿಟ್ಟರೆ ಮತ್ತು ಯಾವ ಜಾಗಕ್ಕೂ ನಾವು ಕರ್ಕೊಂಡೇ ಹೋಗಿಲ್ಲ. ಸೊ ಹಾಗೆ ದಾರೀಲಿ ಬರಬೇಕಾದ್ರೆ ಇಸ್ಕಾನ್ ಕಾಣಿಸ್ತು, ಒಳಗೋಗಂತೂ ಹೋಗಲ್ಲ ಅಂದ್ಕೊಂಡು ಹಾಗೆ ಹೊರಗಡೆಯಿಂದ ಒಂದು ನಮಸ್ಕಾರ ಹಾಕ್ಕೊಂಡೆ. ನಮಸ್ಕಾರ ಹಾಕ್ಕೊಂಡು ಸೀದಾ ಮನೆ ಕಡೆ ಹೋದ್ವಿ ನಾವು. ಅದಾದಮೇಲೆ ಅವತ್ತು ಸಂಜೆ ಏನು ಕೆಲಸ ಅಂತಂದರೆ ನೆಕ್ಸ್ಟ್ ದಿನ ಬಂದು ನಾವು ಹೊರಡಬೇಕಾಗಿತ್ತು ನಮ್ಮ ಮನೆಯಿಂದ. ಸೊ ಹಾಗಾಗಿ ರಿಲೇಟಿವ್ಸ್ ಮನೆಗೆ ಹೋಗೋದಕ್ಕಿದ್ದಿದ್ದರಿಂದ ಎಲ್ಲರ ಮನೆಗೂ ಇಲ್ಲೇ ಫ್ರೂಟ್ಸ್ನೆಲ್ಲ ತೊಗೊಂಡು ಪ್ಯಾಕ್ ಮಾಡಿಕೊಂಡ್ವಿ. ಏನಕ್ಕೆ ಅಂತಂದರೆ ಅಲ್ಲೆಲ್ಲ ಕಡೆ ಗಾಡಿ ನಿಲ್ಲಿಸಿ ಬೇಕಾಗಿದ್ದೆಲ್ಲ ತೊಗೊಳೋದಕ್ಕೆ ಕಷ್ಟ ಆಗತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿಂದನೇ ತೊಗೊಂಡು ಹೋಗ್ಬಿಡೋಣ ಅಂತ ನಾಲ್ಕು ಮನೆಗೂ ಫ್ರೂಟ್ಸ್ನ ತೊಗೊಂಡೆ ನಾನು. ತೊಗೊಂಡು ನೆಕ್ಸ್ಟ್ ದಿನ ಬೆಳಗ್ಗೆ ಬಂದು ಇದು ಡೇ ಏಯ್ಟ್ ಆಗಿರುತ್ತೆ. ಇವತ್ತು ಎಲ್ಲ ಲಗೇಜ್ನು ಪ್ಯಾಕ್ ಮಾಡಿಕೊಂಡು ನಮ್ಮ ಮನೆಯಿಂದ ಸೀದಾ ಹೊರಟ್ವಿ.
ಹೋಗ್ತಾ ಇರೋದು ಎಲ್ಲಿಗೆ ಅಂತಂದರೆ ರಿಲೇಟಿವ್ಸ್ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಆ್ಯಂಡ್ ನಾವು ತುಂಬ ಬೇಗ ಅಂದರೆ ಒಂದು ಏಯ್ಟ್ ಓ ಕ್ಲಾಕಿಗೆಲ್ಲ ಮನೇನ ಬಿಟ್ವಿ ನಾವು. ಆ್ಯಂಡ್ ಫಸ್ಟ್ ಹೋಗಿದ್ದು ರಿಲೇಟಿವ್ ಮನೆ ಬಂದು ನಮ್ಮ ಅಮ್ಮನ ಅಕ್ಕನ ಮನೆಗೆ ಹೋದ್ವಿ, ಲೈಕ್ ನಮ್ಮ ದೊಡ್ಡಮ್ಮ ಮನೆಗೆ ಹೋಗಿದ್ದು. ಅದು ಬಂದು ಯಲಹಂಕ ಇದ್ದಿದ್ದರಿಂದ ನಾವು ಒಟ್ಟಿಗೆ ಅತ್ತಿಗೆ ಮನೇನ ಮುಗಿಸ್ಬಿಟ್ಟು ನೀಟಾಗಿ ಒಂದು ಒಬ್ರೊಬ್ರು ಮನೆಗೆ ಹೋಗ್ಬಿಟ್ಟು ಆಮೇಲೆ ಹಾಸನ ಹೋಗೋಣ ಅಂತ ಅಂದ್ಕೊಂಡಿದ್ದು. ಸೊ ಹಾಗಾಗಿ ಇಲ್ಲಿ ರಿಲೇಟಿವ್ಸ್ ಮನೆಗೆ ಹೋಗೋ ಟ್ರಿಪ್ನ ಶುರು ಮಾಡ್ಕೊಂಡ್ವಿ ಇವತ್ತು. ಹೋಗಿ ಅವ್ರ ಮನೇಲಿ ಟಿಫನ್ನ ತಿಂದುಬಿಟ್ಟು ಆ್ಯಂಡ್ ಅರಿಶಿನ ಕುಂಕುಮನ ತೊಗೊಂಡೆ. ಆ್ಯಂಡ್ ನಾನು ತೊಗೋಬೇಕಾದ್ರೆ ನಮ್ಮ ದನಿ ಅಂತೂ ನನಗೂ ಬೇಕು ಅಂತ ಇದ್ಲು. ಅವಳು ಆಲ್ಮೋಸ್ಟ್ ಯಾರ ಮನೆಗೆ ಹೋದ್ರೂ ನಾನು ತೊಗೊಂಡಾದ್ಮೇಲೆ ನೆಕ್ಸ್ಟ್ ಅವಳು ನನಗೂ ಬೇಕು ಅಂತ ತೊಗೋತಾಳೆ. ಆ್ಯಂಡ್ ಅವಳ ಕೈಗೆ ಯಾರಾದರೂ ದುಡ್ಡು ಕೊಟ್ಬಿಟ್ರೆ ಆ ದುಡ್ಡನ್ನು ತೊಗೊಂಡು ಅವಳು ಅವ್ರ ಅಪ್ಪಂಗೆ ಕೊಡ್ತಾಳೆ, ನನಗಂತೂ ಕೊಡೋದಿಲ್ಲ. ಆ್ಯಂಡ್ ಅವಳು ಕುಂಕುಮನ ಇಟ್ಕೊಳ್ಳೋದೆಲ್ಲ ನೋಡಿಬಿಟ್ಟು ಎಲ್ಲರೂ ನಗಾಡ್ತಾಯಿದ್ರು. ಸೊ ಅವರು ಇಡೋದಕ್ಕೆ ಟ್ರೈ ಮಾಡಿದ್ರು, ಇವಳು ಇವಳಿಗೆ ಇನ್ನೂ ನಾಚಿಕೆ ಆಗ್ತಾಯಿತ್ತು, ಅಷ್ಟು ಇದು ಮಾಡ್ತಾಯಿದ್ಲು. ಅದಾದಮೇಲೆ ನಾವು ದೊಡ್ಡಮ್ಮ ಅವ್ರ ಮನೇಲಿ ಒಂದು ಆ್ಯಕ್ಚುಲಿ ಒಂದು ತ್ರೀ ಅವರ್ಸ್ ಇದ್ವಿ ಅಷ್ಟೇ. ತ್ರೀ ಅವರ್ಸ್ ಇದ್ದು ಟಿಫನ್ ಎಲ್ಲ ಮಾಡಿಕೊಂಡು ಮಧ್ಯಾಹ್ನದಷ್ಟೊತ್ತಿಗೆ ಇನ್ನು ನಮ್ಮ ಅತ್ತೆ ಮನೆಗೆಲ್ಲ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಸಾರಿ, ಅತ್ತೆ ಮನೆಯಲ್ಲ, ಅತ್ತೆಯ ಮಕ್ಕಳು ಮನೆಗೆ. ಸೊ ಅವರೆಲ್ಲರೂ ಆಲ್ಮೋಸ್ಟ್ ನಿಯರ್ ನಿಯರೇ ಇದ್ದಿದ್ದರಿಂದ ಒಂದೇ ಕಡೆ ಮೂರು ಮನೆ ಇತ್ತು. ಸೊ ಹಾಗಾಗಿ ಇಲ್ಲಿ ಮುಗಿಸ್ಕೊಂಡು ಆ ಲೊಕೇಶನ್ಗೆ ಹೋದ್ವಿ ನಾವು. ಇದು ನಮ್ಮ ದೊಡ್ಡತ್ತೆಯ ಮೂರನೇ ಮಗನ ಮನೆ. ಸೊ ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ನಾವು ನಮ್ಮ ಎರಡನೇ ಅತ್ತೆಯ ಮೊದಲನೇ ಮಗನ ಮನೆಗೆ ಹೋದ್ವಿ. ಬಟ್ ನಾವು ಇಲ್ಲೇ ಕಾರ್ನ ಪಾರ್ಕ್ ಮಾಡಿಬಿಟ್ಟು ನಮ್ಮ ಅಕ್ಕನ ಗಾಡಿನ ತೊಗೊಂಡು ಸೀದಾ ನಾವು ಅವ್ರ ಮನೆಗೆ ಹೋಗಿದ್ದು. ಆ್ಯಂಡ್ ಇವ್ರ ಮನೇಲಿ ಸೇಮ್ ನಮ್ಮ ಪಾಪು ಏಜಿಂದೇ ಒಂದು ಪಾಪು ಇದೆ. ಅಂದರೆ ನಮ್ಮ ಅತ್ತೆ ಮಗನ ಪಾಪುಗೂ ನಮ್ಮ ಪಾಪುಗೂ ಟ್ವೆಂಟಿ ಡೇಸ್ ಗ್ಯಾಪ್ ಅಷ್ಟೇ. ಆ್ಯಂಡ್ ನಮ್ಮ ದನಿ ಈ ಪಾಪು ಜೊತೆನೂ ಆಟ ಆಡೋದಕ್ಕೆ ಶುರು ಮಾಡಿದ್ಲು. ಆ್ಯಂಡ್ ಆ ಪಾಪು ಜೊತೆ ಇದ್ದಿದ್ದ ಆಟ ಸಾಮಾನುಗಳನ್ನೆಲ್ಲ ಇವಳಿಗೆ ನೋಡಿ ಇನ್ನೂ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಇವ್ರ ಮನೇಲಿ ಆ್ಯಕ್ಚುಲಿ ನಾವು ಮಧ್ಯಾಹ್ನದ ಊಟನ ಮಾಡಿಕೊಂಡು ಒಂದು ತ್ರೀ ಅವರ್ಸ್ ಇವ್ರ ಮನೇಲಿ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಸೀದಾ ಅದೇ ಇವಾಗ ಹೋಗಿದ್ವಲ್ಲ ಅವ್ರ ತಮ್ಮನ ಮನೆಗೆ ಹೋದ್ವಿ. ಆ್ಯಂಡ್ ಅವ್ರ ತಮ್ಮನ ಮನೇಲಿ ಆ್ಯಕ್ಚುಲಿ ಹಾಲ್ಟಿಂಗ್ ಮಾಡಿದ್ವಿ ನಾವು.
ಮಾಡಿದ್ದೀನಿ ನಾನು ವಿಡಿಯೋನ.
ಒನ್ ಡೇ ಅವ್ರ ಮನೇಲಿ ಇದ್ಬಿಟ್ಟು ಇವ್ರ ಮನೇಲಿ ಆ್ಯಕ್ಚುಲಿ ನೈಟ್ ಊಟ <laughs> ತೊಗೊಂಡಿದ್ವಿ.
ಹಾಯ್ ಹಾಯ್
ಎಲ್ಲರ ಮನೆಗೂ ಕವರ್ ಮಾಡಬೇಕು ಅಂತ ಎಲ್ಲರ ಮನೇಲೂ ಒಂದೊಂದು ಟೈಮ್ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅವ್ರ ಮನೇಲಿದ್ದು ನೆಕ್ಸ್ಟ್ ದಿನ ಬಂದಿದ್ದು ಮತ್ತೆ ಎಗೇನ್ ನಾವು ಕಾರ್ ಪಾರ್ಕ್ ಮಾಡಿದ್ವಲ್ಲ ನಮ್ಮ ಅತ್ತೆ ದೊಡ್ಡ ಅತ್ತೆಯ ಮೂರನೇ ಮಗನ ಮನೆಗೆ ವಾಪಸ್ ಅವ್ರ ಮನೆಗೆ ಬಂದ್ವಿ.
ಹಿತು, ಹಾಯ್ ಮಾಡು. ವ್ಲಾಗ್ ಹಾಂ, ವ್ಲಾಗಿಗೆ ಹಾಕ್ತೀನಿ ನೋಡು
ಆ್ಯಂಡ್ ಇವ್ರ ಮನೆಗೆ ಬಂದಮೇಲೆ ಏನಾಯಿತು ಅಂತಂದರೆ ಪಾಪು ತುಂಬ ಆರಾಮಾಗಿದ್ಲು.
ನೋಡು. ದನಿ,
ಆ್ಯಂಡ್ ಎಲ್ಲ ಕಡೆಯೂ ಅವಳು ಆರಾಮಾಗಿದ್ಲು, ಅಲ್ಲಿ ಇಲ್ಲಿ ಅಂತ ಅಲ್ಲ.
ನಿನ್ನ ಹಿತು.
ಅವಳಿಗೆ ನಿದ್ದೆ ಬಂದಾಗ ಒಂಚೂರು ಹಠ ಮಾಡೋಳು ಬಿಟ್ಟರೆ ಎಲ್ಲರ ಮನೇಲೂ ತುಂಬ ಆರಾಮಾಗಿದ್ಲು. ಸೊ ಹಿಂಗೆ ಕೂತಿರ್ಬೇಕಾದ್ರೆ ನಾನು ತಂದಿರೋ ಜುವೆಲ್ಸ್ನ ನೋಡ್ತಾ ಇದ್ದೆ. ಬಟ್ ನಾನು ತಂದಿರೋ ಜುವೆಲಲ್ಲಿ ಒಂದು ಜುವೆಲ್ಸ್ ಕಟ್ಟಾಗಿತ್ತು, ಅದನ್ನು ನಾನು ನೋಡೇ ಇರಲಿಲ್ಲ. ನಮ್ಮ ಅಕ್ಕಂಗೆ ತೋರಿಸ್ಬೇಕಾದ್ರೆ ಅವ್ರು ನೋಡಿ ಹೇಳಿದಾಗ ಮತ್ತೆ ಪುನಃ ನಾವು ಚಿಕ್ಕಪೇಟೆಗೆ ಹೋಗಿ ಪಾಪನ ಕರ್ಕೊಂಡೇ ಹೋಗಿದ್ದೆ. ಬಟ್ ಅಲ್ಲಿ ನನಗೆ ಸರ ಹಿಂಗೆ ಆಗ್ಬಿಟ್ಟಿತ್ತಲ್ಲ ಅನ್ನೋ ಮೂಡಲ್ಲಿ ನಾನು ಯಾವ ಕ್ಲಿಪ್ಸು ತೊಗೊಳಕ್ಕೆ ಆಗಲಿಲ್ಲ. ಅಲ್ಲಿ ಈವನ್ ಪಾರ್ಕಿಂಗ್ ಮಾಡೋದಕ್ಕೂ ನೀಟಾಗಿ ಜಾಗ. ಸೊ ಹಾಗೆ ಹರಿಹರಿಲಿ ಹೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ಸೀದಾ ಮನೆಗೆ ಬಂದ್ವಿ. ಅದರ ನೆಕ್ಸ್ಟ್ ದಿನ ನಾವು ಹೋಗಿದ್ದು ನನ್ನ ಫ್ರೆಂಡ್ ಮನೆಗೆ. ಫ್ರೆಂಡ್ ಬಂದು ಮೇಘ ಅಂತ. ಸೊ ನಾವಿಬ್ಬರು ಪಿ ಯು ಇಂದ ಫ್ರೆಂಡ್ಸು. ಒಂದು ನೈನ್ ಇಯರ್ಸ್ ಫ್ರೆಂಡ್ಶಿಪ್ ಇರ್ಬೋದು ನಮ್ಮದು. ಅಷ್ಟು ವರ್ಷದಿಂದ ನಮ್ಮ ಫ್ರೆಂಡ್ಶಿಪ್ ಹಾಗೆ ಚೆನ್ನಾಗೇ ಇದೆ. ಆ್ಯಂಡ್ ನಾನು ಪ್ರತಿ ಸಲ ಬ್ಯಾಂಗ್ಳೂರು ಹೋದಾಗ್ಲೂ ನಾನು ಇವ್ರ ಮನೆ ವಿಸಿಟ್ ಮಾಡಿಬಿಟ್ಟೆ ಬರೋದು. ಹಾಗೆ ಅಂತೂ ನಾನು ಬಂದಿಲ್ಲ, ಬಟ್ ಅವಳು ಮಾತ್ರ ನಮ್ಮ ಮನೆಗೆ ಬರ್ದಲೇ ಹೋಗ್ತಾಳೆ. ಆ್ಯಂಡ್ ಅದಾದಮೇಲೆ ಅವತ್ತಿನ ದಿನವೇ ನನ್ನ ಫ್ರೆಂಡಿನ ಪಾಪು ಬರ್ಡೇ ಇತ್ತು. ಸೊ ಅವ್ನ ಬರ್ಡೇನೂ ನಾವು ಸೆಲೆಬ್ರೇಟ್ ಮಾಡ್ದಂಗೂ ಆಗುತ್ತೆ ಆ್ಯಂಡ್ ಅವ್ರ ಮನೆಗೆ ಹೋದಂಗೂ ಆಗುತ್ತೆ ಅಂತ ಕರೆಕ್ಟು ಡೇನೇ ಅವ್ರ ಮನೆಗೆ ಪ್ಲ್ಯಾನ್ ಮಾಡಿದ್ವಿ. ಸೊ ಹೋಗಿಬಿಟ್ಟು ಬರ್ಡೇ ಸೆಲೆಬ್ರೇಟ್ ಮಾಡಿ ಒಳ್ಳೆ ಊಟ ಮಾಡಿಕೊಂಡು, ಆ್ಯಕ್ಚುಲಿ ಅವ್ರ ಮನೇಲಿ ಹಾಲ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನನ್ನ ಹಸ್ಬೆಂಡ್ಗೇನೋ ಎಮರ್ಜೆನ್ಸಿ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವತ್ತು ಅವ್ರ ಮನೇಲಿ ಹಾಲ್ಟ್ ಮಾಡಿದರೆ ಇನ್ನೂ ಒಂದಿನ ಎಕ್ಸ್ಟ್ರಾ ಇರಬೇಕಾಗುತ್ತೆ ಅಂತ ಅಂದ್ಕೊಂಡು ಸೀದಾ ನಾವು ಅವತ್ತು ನೈಟ್ ಅವ್ರ ಮನೇಲಿ ಬರ್ಡೇ ಸೆಲೆಬ್ರೇಟ್ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅವ್ರ ಮನೇಲಿದ್ದು ಏನು ಮಾಡಿದ್ವಿ ಅಂತಂದರೆ, ಇನ್ನು ನಮ್ಮ ಮೊದಲನೇ ಅತ್ತೆಯ ಎರಡನೇ ಮಗನ ಮನೆ ಇತ್ತು. ಸೊ ಅವ್ರ ಮನೆಯೂ ಕವರ್ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಬರ್ಡೇ ಎಲ್ಲ ಮುಗಿಸಿ ಸೀದಾ ಅಲ್ಲಿಂದ ಅವ್ರ ಮನೆಗೆ ಹೊರಟ್ವಿ. ಲೊಕೇಶನ್ ಹಾಕ್ಕೊಂಡು ಅವ್ರ ಮನೇನ ರೀಚ್ ಆದ್ವಿ. ಆ್ಯಕ್ಚುಲಿ ಚಿಕ್ಕ ಚಿಕ್ಕ ರೋಡ್ ಇರೋದ್ರಿಂದ ಒಂದು ಒಂದು ಎರಡು ಮೂರು ಸಲ ಆ್ಯಕ್ಚುಲಿ ಸುತ್ತಾಡಿದ್ವಿ ನಾವು ಸುಮ್ಮನೆ. ಅದಾದಮೇಲೆ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಅವತ್ತು ಹಾಲ್ಟ್ ಮಾಡಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲದನ್ನು ಮುಗಿಸ್ಕೊಂಡ್ವಿ. ಆ್ಯಂಡ್ ಪಾಪು ಅಂತೂ ನಾನು ಎಲ್ಲಾದರೂ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಅಳ್ತಾ ಇದ್ಲು. ಆ್ಯಂಡ್ ನೋಡಿ ಇಲ್ಲಿ ಕೂತಿದ್ದಾನಲ್ಲ, ಅವನ ಹೆಸರು ಭಗತ್ ಅಂತ. ಅವನ ಮನೆಗೆ ಯಾರೇ ನೆಂಟರು ಹೋದ್ರು ಅವನಿಗೆ ಸ್ಕೂಲಿಗೆ ಒಂದಿನ ರಜಾ. ಆ ಥರ ರಜಾ ಹಾಕ್ಕೊಂಡು ಸುಮ್ಮನೆ ನಮ್ಮಿಂದ ಒಂದಿನ ಫುಲ್ ಸ್ಕೂಲ್ ಹಾಳು ಮಾಡ್ಕೊಂಡ.
ನೋಡಿ ಎಂತ ಬ್ಯೂಟಿಫುಲ್ ನೋಡ್ರಿ.
ಅದಾದಮೇಲೆ ನಾವು ಇವ್ರ ಮನೇಲಿ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು ಟೂ ಆ ಥರ ಅವ್ರ ಮನೇನ ಬಿಟ್ವಿ ನಾವು. ಸೊ ಹೊರಟ್ಬಿಟ್ಟು ಸೀದಾ ನಾವು ಹೋಗಿದ್ದು ಹಾಸನಿಗೆ. ಆ್ಯಕ್ಚುಲಿ ನನಗೇನು ಅನ್ನಿಸ್ತಿತ್ತು ಅಂತಂದರೆ, ತುಂಬ ದಿನ ಮನೆ ಬೇರೆ ಬಿಟ್ಟಿದ್ದಿದ್ದು ಆ್ಯಂಡ್ ನನಗೊಂದು ಸಲ ಫಸ್ಟು ಮನೆಗೆ ಹೋದರೆ ಸಾಕು ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಎಲ್ಲ ರಿಲೇಟಿವ್ಸ್ ಮನೆಯೂ ಸ್ವಲ್ಪ ಹರಿ ಹರಿಯಲ್ಲಿ ಕವರ್ ಮಾಡಿದ್ವಿ ಅಂತ ಅನ್ನಿಸ್ತು. ಆ್ಯಂಡ್ ಎಲ್ಲರೂ ಬೈದರು ನಮಗೆ, ನೀವು ಈ ಥರ ಒಂದೊಂದು ಒಂದು ದಿನಕ್ಕೆ ನಾಲ್ಕು ಮನೆ ಮೂರು ಮನೆ ಕವರ್ ಮಾಡೋಂಗಿದ್ರೆ ಯಾಕೆ ಬರಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ಎಲ್ಲರ ಮನೆಯೂ ನೀಟಾಗಿ ಖುಷೀಲಿ ಮುಗಿಸ್ಕೊಂಡು ಸೀದಾ ಹಾಸನ್ ರೀಚ್ ಆದ್ವಿ. ನಾವೊಂದು ಫೈವ್ ತರ್ಟಿ ಹಾಗೆಲ್ಲ ಹಾಸನಲ್ಲಿದ್ವಿ. ಸೊ ಹಾಸನ್ಗೆ ಹೋದಾದ್ಮೇಲೆ ಆ್ಯಕ್ಚುಲಿ ಇದ್ದಿದ್ದೇ ಅರ್ಧ ಗಂಟೆ ಲಗೇಜನ್ನು ಶಿಫ್ಟ್ ಮಾಡೋದೇ ಇತ್ತು ನನಗೆ. ಸೊ ಲಗೇಜೆಲ್ಲ ಶಿಫ್ಟ್ ಮಾಡಿಕೊಂಡು ಅವತ್ತು ಫುಲ್ಲು ರೆಸ್ಟ್ ಮಾಡಿದ್ದೇ ಆಯಿತು. ಅದರ ನೆಕ್ಸ್ಟ್ ದಿನ ಬಂದು ಮನೆ ಕ್ಲೀನ್ ಅದು ಇದು ಅಂತ ಅವತ್ತಿನ ದಿನಗಳೂ ಕಳೆದೋಗ್ಬಿಡ್ತು ನಂದು. ಹಾಗಾಗಿ ವೀಡಿಯೋನ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡಿದ್ದೀನಿ. ಆ್ಯಂಡ್
ಆ್ಯಂಡ್ ಫೈನಲಿ ನೀವು ನನ್ನ ಕಂಪ್ಲೀಟ್ ವಿಡಿಯೋನ ನೋಡಿದ್ದೀರಾ ಅಂತ ಅನ್ಕೋತೀನಿ. ಆ್ಯಕ್ಚುಲಿ ನಾನು ಈ ವಿಡಿಯೋದಲ್ಲಿ ನಾನು ಎಲ್ಲೆಲ್ಲಿ ಹೋಗಿದ್ದೆ, ಯಾರ್ಯಾರ ಮನೇಲಿ ಇದ್ದೆ ಅಂತ ಎಲ್ಲ ಹೇಳಿದ್ದೀನಿ. ಬಟ್ ನಾನು ಏನೇನು ಶಾಪಿಂಗ್ ಮಾಡಿದೆ ಅಂತ ಹೇಳ್ಬಿಟ್ಟು ಎಲ್ಲೂ ಹೇಳಿಲ್ಲ ಆ್ಯಂಡ್ ತೋರಿಸಿಲ್ಲ ನಿಮಗೆ ಮೋಸ್ಟ್ ಏನು ಪರ್ಚೇಸ್ ಮಾಡಿದೆ ಅಂತ. ಅದರದ್ದೇ ಒಂದು ಕಂಪ್ಲೀಟ್ ಬ್ಲಾಗ್ನ ನಾನು ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ಬಂದು ನನ್ನ ಶಾಪಿಂಗ್ ಬ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಸ್ಟೇ ಟ್ಯೂನ್ ಅಂತ ಹೇಳ್ತೀನಿ. And thanks for watching. Next ಬ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.